Hi guys, welcome back to my channel. ಇವತ್ತಿನ ವಿಡಿಯೋನ ಸಂಜೆ ಮೇಲೆ ಶುರು ಮಾಡಿದ್ದೀನಿ.
ನಾವು ಕೊತ್ತಂಬರಿ ಸೊಪ್ಪು ತಗೊಂಡು ಹೋಗುವಂತ ಅಂಗಡಿಗೆ ಹೋಗಿದ್ದು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಕತ್ತಲೆ ಕತ್ತಲೆ ಆಗಿದೆ, ಕಾಣಿಸ್ತಾ ಇಲ್ಲ, ಕತ್ತಲೆ ಕತ್ತಲೆ ಇದೆ. ತಿನ್ಬೇಡ, ಹಲ್ಲೆಲ್ಲ ಹೋಗುತ್ತೆ ಅಂದ್ರೆ ಮತ್ತೆ ಅಗೇನ್ ಚಾಕ್ಲೇಟ್ ಯಾಕೆ ತಗೊಂಡಿದ್ಯಾ ನೀನು?
ನನ್ನ ಫ್ಯಾನ್, ನಾನು ಇದ್ರ ಫ್ಯಾನ್ ಅದಕ್ಕೆ.
ಫ್ಯಾನ್ ಗಾಳಿ ಹಾಕು, ಗಾಳಿ ಹಾಕು ಫ್ಯಾನ್ ಇದು.
ಅಂದ್ರೆ ಫ್ಯಾನ್.
ಗಾಳಿ ಹಾಕು, ಹಾಕೋ ಗಾಳಿ.
ಗಾಳಿ ಹಾಕಿ.
ಅಂಗಡಿಗೆ ಹೋಗಿ ನಂಗೆ ಮೇನ್ ಇದು ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತು. ಹಾಗೆ ಇಲ್ಲಿ ನೋಡಿ ಗರಂ ಮಸಾಲ, ಹಾಗೆ ಒಂದು ಅರ್ಧ ಕೆಜಿ ಟೊಮೆಟೊ ತಗೊಂಡು ಬಂದೆ. ಎಂತಕ್ಕಂದ್ರೆ ಇವಾಗ chickengreenmasala ಮಾಡುವ ಅಂತ ಹೇಳಿ. ಇವಾಗ ಮೇನ್ ನಂಗೆ ಗ್ರೀನ್ ಮಸಾಲಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಬೇಕಿತ್ತು. ಪುದೀನ ಸೊಪ್ಪು ಅಲ್ಲಿ ಇರ್ಲಿಲ್ಲ, ರಿಲಯನ್ಸ್ಗೆ ಹೋದ್ರೆ ಸಿಕ್ತಿತ್ತು. ಮಳೆ ಬೇರೆ ಸಂಜೆ ಟೈಮಲ್ಲಿ, ಮತ್ತೆ ಬೇಡ ಅನ್ಕೊಂಡು ನಾ ಹೋಗ್ಲಿಲ್ಲ. ಇವಾಗ ಟೊಮೆಟೊ ಒಂದು ತೊಳೆದ್ಬಿಟ್ಟು ಇಡೋಣ. ಉದ್ದಿನ ಬೇಳೆ ಹಾಗೆ ಅಕ್ಕಿ ನೆನೆಸಿಟ್ಟೆ ನಾಳೆ ತಿಂಡಿಗೆ. ಪ್ರಾಗ್ಯನಿಗೆ ಒಂದು ಲಾಲಿಪಾಪ್ ತಗೊಂಡ್ ಬಂದಿದೆ ಆಯ್ತಾ. ಅದನ್ನು ಕವರ್ ನೋಡುವಾಗ್ಲೇ ನಾನು ಹೇಳ್ದೆ, ಅದು ಚೆನ್ನಾಗಿಲ್ಲ, ತಗೋಬೇಡ ತಗೋಬೇಡ ಅಂತ ಹೇಳ್ದೆ. ಅವಳು ಕೇಳಿಲ್ಲ. ಅಂಗಡಿಯವ್ರು ಹೇಳಿದ್ರು ಅದು ಚೆನ್ನಾಗಿದೆ, ಏನೂ ಆಗಿಲ್ಲ ಅಂತ. ಅದ್ ನೋಡುವಾಗ್ಲೇ ಗೊತ್ತಾಯ್ತು ನಂಗೆ ಅದು ಹಳೇದಿದೆ ಅಂತ. ಈಗ ಓಪನ್ ಮಾಡಿ ನೋಡ್ತಾಳೆ, ಅದ್ರಲ್ಲಿ ಫುಲ್ ಚಿಕ್ಕ ಚಿಕ್ಕ ಇರುವೆ ಚಾಕ್ಲೇಟ್ ಅಲ್ಲಿ ಫುಲ್ ಇದೆ. ಎಷ್ಟು ಮೋಸ ಮಾಡ್ತಾರೆ ಅಂದ್ರೆ, ಸುಮ್ನೆ ಅದು ಹಾಳಾಗಿದೆ ಅಂತ ಇಡೋದು ಇಲ್ಲ. ಹಾಳಾಗಿದೆ ಅಂತ ಅವರು ಅದನ್ನೇನು ಬಿಸಾಕಲ್ಲ, ಅವರು ಹಾಗೆ ಇಟ್ಟಿರ್ತಾರೆ. ನಮ್ಮಂತವ್ರೆಲ್ಲಾದ್ರೂ ಹೋಗಿ ಸಿಕ್ಕಿದ್ರೆ ಅದನ್ನ ಕೊಡ್ತಾರೆ. ಇದು ನಾಳೆ ಹೋಗಿ ವಾಪಸ್ ಕೊಡ್ತೀನಿ. ಸುಮ್ನೆ 5 ರುಪೀಸ್ ಆದ್ರೂ ಸುಮ್ನೆ ಬರಲ್ಲ ಅಲ್ವಾ. ನಾಳೆ ಹೋಗಿ ವಾಪಸ್ ಕೊಟ್ಟು ಅದು ಇರುವೆ ಎಲ್ಲ ತೋರಿಸಿ ಇನ್ನು ವಾಪಸ್ ಬೇರೆ ತಗೊಂಡ್ ಬರ್ತೀನಿ. ಮತ್ತೆ ಇವಾಗ ಟೊಮೆಟೊ ಎಲ್ಲ ತೊಳೆದಿಡುದು, ಯಾಕಂದ್ರೆ ತೊಳೆದು ಒರೆಸ್ಬಿಟ್ಟು ನೀಟಾಗಿಟ್ರೆ ಫ್ರಿಜ್ ನಿನ್ನೆ ಆರಾಮಾಗಿ ಎಲ್ಲ ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ. ಹಾಗೆ ಇನ್ಯಾವ ತರಕಾರಿನೂ ಹಾಗೆ ಅಂತೂ ಫ್ರಿಜ್ಜಲ್ಲಿ ಇಡಲ್ಲ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡೋಣ. ಈ ಸಲ ಅಂತೂ ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಬೇಕಾಗಿದ್ದೆಲ್ಲ ಇಟ್ಕೊಂಡು ಬೇಡದಿರೋದೆಲ್ಲ ಥ್ರೋ ಮಾಡಿದ್ದೀನಿ. ಹಾಗೆ ಟೊಮೆಟೊ ಒಂದು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇಟ್ಟರೆ ನೀಟಾಗಿರುತ್ತೆ.
ನಾಳೆ ನಂಗೆ ರಿಲಯನ್ಸಿಗೆ ಹೋಗ್ಲಿಕ್ಕಿತ್ತು, ಆದ್ರೂ ನಾನು ಇಲ್ಲೇ ತಗೊಂಡ್ ಬಂದೆ. ಅಲ್ಲಿ ಸಹ 30 ರುಪೀಸ್, ಇಲ್ಲಿ ಸಹ 30 ಉಂಟು.
ಹಸು ಆಗ್ತದೆ.
ಬೇಜಾರಾಯ್ತಾ ಮಗ್ನೆ? ನನ್ನ ಮಗಿ ಪಾಪ ಬೇಜಾರಾಯ್ತು. ಬಾ ಮಗ್ನೆ, ಹಶು ಆಗತ್ತಾ?
ಹಸು.
ಆರೆಂಜ್ ಕೊಡ್ಲಾ? ನನ್ನ ಮಗಿಗೆ ಬೇಜಾರಾಯ್ತು ಪಾಪ, ಆಸೆಯಿಂದ ತಗೊಬಂದಿದ್ದು ಅಲ್ಲ ಮಗ್. ನಾನು ಹೇಳಿಲ್ಲ ಮಗ್ನೆ ಅದು ತಗೋಬೇಡ ಅಂತ. ಇರ್ಲಿ ಬಿಡು, ನಾಳೆ ನಾ ಬೇರೆ ಕೊಡಿಸ್ತೀನಿ. ಓಕೆ ಓಕೆ ಮಗ್ನೆ. ಪಾಗೆ ಮುಖ ನೋಡಿ ಬೇಜಾರಾಗಿದೆ ಮಗು ಬೇಜಾರು ನಗಾಡ್ತಿದ್ಯಾ? ಕಳ್ಳಿ ತರ ಮಾಡ್ಬೇಕು, ಕಳ್ಳಿ ತರ. ಬೇಗ ಬೇಗ ಅಡುಗೆ ಮಾಡ್ತೀನಿ. ನಿಂಗೆ ಒಂದು ಮೋಸಂಬಿ ಇದೆ, ಅದು ಕೊಡ್ತೀನಿ ಆಯ್ತಾ?
ಮೋಸಂಬಿ.
ಮೋಸಂಬಿ ಕೊಡ್ತೀನಿ. ಹೇಳಿ
ಅಂಗಿ
ಹೇಳಿ, ಇಲ್ಲಿ ಮೋಸಂಬಿ ಇದೆ, ಇಲ್ಲೊಂದು ಮೋಸಂಬಿ ಇದೆ. ಹಸಿವೆ ಆಗತ್ತಂತೆ. ಚಾಕ್ಲೇಟ್ ತಿಂದು ಯಾರಿಗಾರು ಹೊಟ್ಟೆ ತುಂಬುತ್ತಾ? ಟಿವಿ ಹಾಕೊಂಡು ಚಾಕ್ಲೇಟ್ ಎಲ್ಲ ಓಪನ್ ಮಾಡಿ ರೆಡಿಯಾಗಿದ್ಲು. ಓಪನ್ ಮಾಡಿ ನೋಡಿದ್ರೆ ರಾಶಿ ಇರುವೆ ತುಂಬ್ಕೊಬಿಟ್ಟಿದೆ. ಅಯ್ಯೋ ದೇವ. ಪ್ರಾಗ್ಯ. ಓಕೆ, ಟೊಮೆಟೊ ಎಲ್ಲ ಕ್ಲೀನ್ ಆಯಿತು. ಇದು ಸೈಡಿಗೆ ಎತ್ತಿಡೋಣ, ಸ್ವಲ್ಪ ಡ್ರೈ ಎಲ್ಲ ಆದಮೇಲೆ ಮತ್ತೆ ಇಟ್ರೆ.
ಇವಾಗ ನಾನು ಗ್ರೀನ್ ಮಸಾಲ ಮಾಡಲಿಕ್ಕೆ ಮಸಾಲಾನ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಕೊತ್ತಂಬರಿ ಬೀಜ ಹಾಕಿದ್ದೀನಿ, ಹಾಗೆ ಪಲಾವ್ ಎಲೆ, ಚಕ್ಕೆ, ಹಾಗೆ ಎಲ್ಲದು ಸ್ಪೈಸಸನ್ನು ಹಾಕಿದ್ದೀನಿ. ಹಾಗೆ ಎಲ್ಲ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಸೋಂಪು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಈಗ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಏನಿದೆ, ಆಮೇಲೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಗ್ರೇವಿ ಸ್ವಲ್ಪ ಜಾಸ್ತಿ ಆಗಲಿಕ್ಕೆ. ಹಾಗೆ ಇವಾಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಗ್ರೀನ್ ಚಿಲ್ಲಿ, ಹಾಗೆ ಒಂದು ಟೊಮೆಟೊ ಹಾಕಿದ್ದೀನಿ. ಜಾಸ್ತಿ ನಾನು ಟೊಮೆಟೊ ಹಾಕಲಿಲ್ಲ, ಒಂದು ಹಾಕಿದ್ದೀನಿ, ಯಾಕಂದರೆ ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಇಡುವಾಗ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕಿದ್ದೀನಿ ಚಿಕನಿಗೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಾಗುತ್ತೆ ಕೊತ್ತಂಬರಿ ಸೊಪ್ಪು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ. ಆಮೇಲೆ ಒಂದು 4 ಬಾದಾಮಿಯನ್ನು ಕೂಡ ಹಾಕಿದ್ದೀನಿ. ಇವಾಗ ಚಿಕನ್ ಬೇಯಿಸಲಿಕ್ಕೆ ನಾನು ನೋಡಿ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಆಮೇಲೆ ಅದಕ್ಕೊಂದು ದೊಡ್ಡದು ಈರುಳ್ಳಿ ಒಂದು ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಏನು ತುಂಬ ಫ್ರೈ ಆಗಬೇಕಂತ ಇಲ್ಲ. ಇವಾಗ ನಾನು ಚಿಕನನ್ನು ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಮುಂಚೆನೇ ಇಟ್ಟಿದ್ದೆ, 1 ಗಂಟೆ ಇಟ್ಟಿದ್ದೆ ಫ್ರಿಜ್ಜಲ್ಲಿ. ಇವಾಗ ಚಿಕನೆಲ್ಲ ಬೆಂದಾಗಿದೆ, ಮಸಾಲ ಕೂಡ ರುಬ್ಕೊಂಡಾಗಿದೆ. ಇವಾಗ ಹಾಕಿದ್ದೀನಿ ಮಸಾಲ. ಇದು ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೋಬೇಕಾಗುತ್ತೆ.
ಗ್ರೀನ್ ಮಸಾಲ ರೆಡಿ ಆಯಿತು ಚಿಕನ್. ಇನ್ನು ಇದೊಂದು ಕುದಿ ಬಂದು ಹಸಿ ವಾಸನೆ ಹೋಗೋ ತನಕ ಕುದಿಸಿದ್ರೆ ಮುಗೀತು, chickengreenmasala ರೆಡಿ ಆಯಿತು. ಹಾಗೆ ಇಲ್ಲಿ ನೋಡಿ, ಬೇಯಿಸಿದ್ದು ಚಿಕನ್ ತಿನ್ನೋದು ನಂಗೆ ತುಂಬ ಇಷ್ಟ. ಇದಕ್ಕೆ ಉಪ್ಪು ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಅದ ಚಿಕನ್ ಅಂತಾನು ಇದು ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿದೆ. ಇದು ನನ್ನ ಚಿಕ್ಕಪ್ಪ ಫಸ್ಟು ಅವರು ಡ್ರಿಂಕ್ಸ್ ಮಾಡ್ತಾ ಇದ್ರಲ್ಲ, ಹಾಗಾಗಿ ಅವರು ತಿಂತಾ ಇದ್ರು. ಅವಾಗ ನಂಗೆ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿದ್ರು. ಈಗ ನನಗೆ ಅಭ್ಯಾಸ ಆಗಿದೆ. ಯಾವಾಗಲೂ ನಮ್ಮನೇಲಿ ಚಿಕನ್ ಸಾರು ಮಾಡಿದಾಗ ನಾನು ಈ ತರ ಬೇಯಿಸಿ ತಗೊಬಂದು ತಿಂತೀನಿ. ಅದೇ ನಂಗೆ ತುಂಬಾ ಇಷ್ಟ. ಚಿಕನ್ ಸಾರಲ್ಲಿರೋ ಪೀಸ್ಗಿಂತ ಇದು ತುಂಬಾ ಇಷ್ಟ. ನಾನ್ ತಿನ್ನೋದು ನೋಡಿ ಈಗ ಪ್ರಾಗ್ಯ ಕೂಡ ಅದೇ ಅಭ್ಯಾಸ ಮಾಡ್ಕೊಂಡಿದ್ದಾಳೆ, ಅವಳಿಗೂ ತುಂಬಾ ಇಷ್ಟ ಆಗುತ್ತೆ. ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಮಸಾಲೆಗೆ, ನೋಡ್ತೀನಿ. ಪರ್ಫೆಕ್ಟ್ ಆಗಿದೆ, ಸಖತ್ತಾಗಿದೆ. ಇದ್ರ ಜೊತೆ ಒಂದು ಗೀ ರೈಸ್ ಅಥವಾ ಏನಾದರೂ ಇರಬೇಕು, ಸಖತ್ತಾಗಿದೆ. ಈಗ ನಾನು ಗೀ ರೈಸ್ ಎಲ್ಲ ಮಾಡಕ್ ಹೋಗಲ್ಲ, ನಾಳೆ ಇನ್ನೇನಾದರೂ ಮಾಡ್ತೀನಿ ಇದಕ್ಕೆ. ಇವತ್ತು ಸಾಕು ಇಷ್ಟೇನೆ. ಸ್ವಲ್ಪ ವೈಟ್ ರೈಸ್ ಮಾಡಿ ಊಟ ಮಾಡೋದು. ಇದು ಕುದಿಬೇಕು ಸರಿ, ಹಸಿ ವಾಸನೆ ಎಲ್ಲ ಹೋಗಿ ಕುದ್ದಾಗ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ನಾಳೆ ದೋಸೆ ಕೂಡ ಬೆಳಗ್ಗೆ ತಿಂಡಿಗೂ ಆಗುತ್ತೆ.
ಸಾಂಬಾರು ಮಾಡ್ಕೊಳ್ತಾ ನಾನು ಬೆಳಗಿನ ತಿಂಡಿಗೂ ರುಬ್ಕೊಂಡ್ಬಿಟ್ಟೆ. ಇಲ್ಲಿ ನೋಡಿ ಗ್ರೀನ್ ಮಸಾಲ ಎಲ್ಲ ಚೆನ್ನಾಗಿ ಕುದ್ದಿದೆ, ಒಳ್ಳೆ ಘಮ ಬರ್ತಾ ಇದೆ.
ನಾನು ಸಿಟಿ ಸೆಂಟರಿಗೆ ಹೊರಟಿದ್ದೀನಿ. ಡೈನೋಸಾರ್ ಎಲ್ಲ ನೋಡ್ತೀನಿ, ಗೇಮ್ಸ್ ಎಲ್ಲ ಆಡ್ತಿರ್ತೀನಿ. ಅದನ್ನು ನಿಮಗೆ ನಾವು ವಿಡಿಯೋ ಮಾಡಿ ತೋರಿಸ್ತಿದ್ದೆ. ಓಕೆ, ಈಗ ನಾವು ಹೋಗ್ತಾ ಇದ್ದೀವಿ ಸಿಟಿ ಸೆಂಟರಿಗೆ. ನೆಕ್ಸ್ಟ್
ಇಲ್ಲಿ
ನಾನು ಆ ಸಿಟಿ ಸೆಂಟರಿಗೆ ಹೋಗದೆ 3 ವರ್ಷ ಆಯಿತು.
3 ವರ್ಷ ಅಲ್ಲ, 7 ವರ್ಷನೇ ಆಗೋಯ್ತು ಹೋಗ್ದೆ.
ಏಳ 1 2 3 4.
ನಾವು ಮನೆ ಹತ್ರ ಬಸ್ ಹತ್ತಿದವರು ಸೀದಾ ನಾವು ಸ್ಟೇಟ್ ಬ್ಯಾಂಕಿಗೆ ಬಂದುಬಿಟ್ವಿ. ಯಾಕಂದರೆ ಅಲ್ಲಿ PVS ಹತ್ರ ಇಳಿದು ಹೋಗ್ಬೋದು, ಬಟ್ ಅಲ್ಲೇ ಸ್ವಲ್ಪ ದೂರ ಆಗುತ್ತೆ. ಇಲ್ಲಾದರೆ ಸೀದಾ ಬಂದರೆ ಇಲ್ಲಿ ಬಸ್ಗಳು ತುಂಬ ಸಿಗುತ್ತೆ. ಇದು ಸಿಟಿ ಸೆಂಟರ್ ಹತ್ರನೇ ನಿಲ್ಲಿಸ್ತಾರಲ್ವ. ಸೊ ಹಾಗಾಗಿ ಇವಾಗ ಬಂದ್ವಿ ತುಂಬ ವರ್ಷಗಳ ಮೇಲೆ. ಪ್ರಾಗ್ಯ ನೋಡಿ ಒಳ್ಳೆ ಕೋತಿಗೆ ಹೆಂಡ ಕುಡಿಸ್ದಾಗ ಆಗಿದೆ ಅಷ್ಟು ನೋಡಿ, ಜೋರಾಗಿ ಹೋಗುದು ನೋಡಿ, ಭಾರಿ ಖುಷಿ ಅವಳಿಗೆ, ಕುಣಿದಾಡ್ತಾ ಇದ್ದಾಳೆ ಎಲ್ಲ ನೋಡಿ. ಮತ್ತು ಏನು ಸಹ ನೋಡ್ಲಿಕ್ಕೆ ಬಿಡ್ತಾ ಇರಲಿಲ್ಲ, ಅವಳ ಕಾನ್ಸಂಟ್ರೇಷನ್ ಫುಲ್ಲು ಎಲ್ಲಿ ಗೇಮ್ ಉಂಟು ಅಲ್ಲೇ ಇತ್ತು.
ಅವಳದ್ದು ಗೇಮ್ಸ್ ಎಲ್ಲ ಆದಮೇಲೆ ನಾವು ಹೊರಗಡೆ ಬಂದ್ವಿ. ಮತ್ತು ಇಲ್ಲಿ ಒಂದು ಅವಳ ಡ್ರೀಮ್ ಬೈಕ್ ತೊಗೊಳ್ಳೋದಿತ್ತು, ಅದನ್ನು ನೋಡ್ತಿದ್ಲು. ಹಾಗೆ ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಣ, ಏನಾದರೂ ನೋಡುವ ಅಂತ ಬಂದ್ವಿ. ಕೆಲವೊಂದು ಆಫರೆಲ್ಲ ಇತ್ತು, ಡ್ರೆಸ್ಸು, ಕುರ್ತಾಗಳು ಎಲ್ಲ ಚೆನ್ನಾಗಿತ್ತು. ಬಟ್ ನಾನೇನು ತೊಗೊಳ್ಳಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು. ಈ ಮಕ್ಕಳನ್ನ ಕರ್ಕೊಂಡು ಬಂದರೆ ಅವರು ನೋಡೋಕ್ಕೂ ಬಿಡಲ್ಲ, ಹಾಗಾಗಿ ಏನು ನಾನು ಅಷ್ಟು ಬೈ ಮಾಡಲಿಲ್ಲ. ಹಾಗೆ ಒಂದು ರೌಂಡು ಎಲ್ಲ ನೋಡ್ತಾ ಇದ್ವಿ ಏನಿದೆ ಅಂತ ಹೇಳಿ. ಹಾಗೆ ಮುಂದೆ ಬಂದಾದಮೇಲೆ ಚಿಕ್ಕ ಮಕ್ಕಳದ್ದು ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿತ್ತು. ಇದಕ್ಕೆಲ್ಲ 200 ರುಪೀಸ್. ಇದು ನನಗೆ ಇಷ್ಟ ಆಯಿತು, ಬಟ್ ಸ್ವಲ್ಪ ಲೂಸ್ ಲೂಸ್ ಇತ್ತದು, ಬಟ್ ಚೆನ್ನಾಗಿ ಕಾಣ್ತಿತ್ತು ಪ್ರಾಗ್ಯಂಗೆ. ಆದರೂ ನಾನು ಡ್ರೆಸ್ ಪರ್ಚೇಸ್ ಏನು ಮಾಡಲಿಲ್ಲ, ನನ್ನ ಪ್ಲ್ಯಾನ್ ಇರಲಿಲ್ಲ ಬಟ್ಟೆ ಪರ್ಚೇಸ್ ಮಾಡೋದು. ಇವಾಗ ನಾವು ಮೇಲ್ಗಡೆ ಒಂದು ಲಾಸ್ಟ್ ಫ್ಲೋರ್ ಇದೆ, ಅಲ್ಲಿ ಹೋಗಿ ಒಂದು ಏನಿದೆ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಅಲ್ಲಿಂದ ಇವಾಗ ಡೌನ್ ಡೌನು ಬರ್ತಾ ಇದ್ದೀವಿ. ಸಾಕಾಯಿತು ತಿರುಗಾಡಿ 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 ಅಂತೂ ಫುಲ್ಲು ಸುಸ್ತಾಯಿತು. ಆದರೆ ಸೆಕೆ ಒಂದು ಆಗ್ತಿರ್ಲಿಲ್ಲ, ಅದೇ ಫುಲ್ AC ಅಲ್ಲ. ಈಗ ಇಲ್ಲಿ ಕೆಳಗೆ ಬಂದು ಲಾಸ್ಟ್ ಫ್ಲೋರಲ್ಲಿ ಟ್ರೈನ್ ಒಂದಿತ್ತು, ಅದರಲ್ಲಿ ಕೂತ್ಕೊತೀನಿ ಅಂದ್ಲು. ಹಾಗಾಗಿ ಕೂತ್ಕೊ ಅಂತ ಹೇಳಿದೆ. ಇದು 100 ರುಪೀಸು, 2 ರೌಂಡು ಬರುತ್ತೆ.
ನೋಡಿ ಖುಷಿ, ಮಕ್ಕಳು ಖುಷಿಯಾದರೆ ನಮಗೂ ಖುಷಿ. ಆದರೆ ಹೊರಗಡೆ ಎಲ್ಲ ಇಲ್ಲೆಲ್ಲ ಕರ್ಕೊಬಂದಾಗ ಅವ್ರು ತುಂಬಾ ಕಿರಿಕಿರಿ ಮಾಡ್ತಾರೆ. ಆದರೆ ನಾನು ಬರುವಾಗಲೇ ಹೇಳಿ ಕಳಿಸಿದ್ದೆ ಅವಳಿಗೆ ಕಿರಿಕಿರಿ ಮಾಡಬಾರ್ದಂತ, ಜಾಸ್ತಿ ಏನು ಕೇಳಬೇಡ ಅಂತೆಲ್ಲ ಹೇಳಿದ್ದೆ. ಹಾಗೆ ಇಲ್ಲಿ ಬರ್ಗರ್ ಫಸ್ಟ್ ಟೈಮ್ ನಾವು ಬರ್ಗರ್ ತೊಗೊಳಕ್ಕಂತ ಬಂದ್ವಿ. ನಾವು ಚಿಕನ್ ಬರ್ಗರ್ ತೊಗೊಂಡ್ವಿ. ಹಾಗೆ ಖುಷಿ ನೋಡಿ ಪ್ರಾಗ್ಯಂಗೆ, ಈಗ ಎಷ್ಟು ತಿಂತಾಳೆ ನೋಡಬೇಕು. ಈಗ ಭಾರಿ ಖುಷಿ, ಓಪನ್ ಮಾಡಿ ತಿನ್ನೋದಂದ್ರೆ ಎಕ್ಸೈಟ್ಮೆಂಟ್ ಭಾರಿ ಉಂಟೀಗ. ನಂಗೆ ಗೊತ್ತು ನನಗೆ ಅವಳು ಫುಲ್ ಅಂತೂ ತಿನ್ನಲ್ಲ ಅಂತೇಳಿ, ಈ ಥರ ಫುಡ್ಡೆಲ್ಲ ಅವಳು ಇಷ್ಟಪಡಲ್ಲ. ಆದ್ರೂ ಒಂದು ಆಸೆ ಅವಳಿಗೆ, ಅವಳ ಆಸೆನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಹಾಗೆ ಐಸ್ ಕ್ರೀಮ್ ಕೂಡ ತಗೊಂಡ್ವಿ ಇಬ್ಬರು. ಹಾಗೆ ನೋಡಿ ಇದು ಫುಡ್ ಕೋರ್ಟು 4th ಫ್ಲೋರಲ್ಲಿದೆ. ಜನ ಮಾತ್ರ ಸಿಕ್ಕಾಪಟ್ಟೆ ಇದ್ದರು ಇವತ್ತು, ಸಂಡೇ ಆಗಿರೋದ್ರಿಂದನೋ ಗೊತ್ತಿಲ್ಲ. ಹಾಗೆ ಫುಲ್ ಎಲ್ಲ ರೌಂಡ್ ಹೊಡೆದ್ವಿ. ನೋಡಿ ಕೆಳಗಡೆ ನೋಡುವಾಗ ಎಷ್ಟು ಮೇಲ್ಗಡೆ ಇದ್ವಿ ನಾವು, 4th ಫ್ಲೋರಲ್ಲಿ ಇದ್ದೀವಿ.
ಹೊಡ್ಬಾ.
ಇವಾಗ ಸೀದಾ ಹೊರಗಡೆ ಬಂದ್ವಿ.
ನೋಡು ನೋಡು ನೋಡು.
ಹೊರಗಡೆ ಬಂದಾಗ ಬಿಸಿ ಬಿಸಿ ಆಗ್ತಾ ಉಂಟು, AC ಇದ್ದಿದ್ದಲ್ಲ. ಇನ್ನು ಸೀದಾ ನಾವು ಮನೆಗೆ ಹೋಗುದು. ಹಾಗೆ ಸ್ವಲ್ಪ ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ ಪ್ರಾಗ್ಯದು. ಇನ್ನು ಇಲ್ಲೇ ಬಸ್ ಬರ್ತದೆ, ಹೋಗುದು ಮನೆಗೆ.
ಪ್ರಾಗ್ಯ ಸರಿ ಕುತ್ಕೋ. First city centre mall full round ಹಾಕಿ ನಾನು ಪ್ರಾಗ್ಯ ಬಂದ್ವಿ. ಪ್ರಾಗ್ಯ ಹೇಗನ್ನಿಸ್ತು
ಆದ್ರೆ ನನ್ನ ಕಾಲಿನ ಅವಸ್ಥೆ.
ನೋಡಿ. ಮನೇಲಿ ಇದ್ರೂ ಆಗಲ್ಲ, ಕರ್ಕೊಂಡು ಹೋದ್ರೂ ಆಗಲ್ಲ, ಅಂತೂ ನಮಗಂತೂ ನೆಮ್ಮದಿನೇ ಇಲ್ದಿದ್ದಂಗೆ ಆಗೋಗಿದೆ.
ಈಗ ಏನೆಲ್ಲ ತಗೊಂಡೆ ಅದನ್ನೆಲ್ಲ ತೋರಿಸ್ತೀನಿ.
ಏನು ತಗೊಂಡಿಲ್ಲ ಅಲ್ಲಿ.
ಮುಚ್ಚು ಮುಚ್ಚು, ನಾನೇ ತೋರಿಸ್ತೀನಿ. ಒಂದು ನನಗೋಸ್ಕರ ಜ್ಯೂಸು,
ಮಿಲ್ಕ್, ನಂದಿನಿ ಮಿಲ್ಕ್.
ಒಂದು ಖರ್ಜೂರ,
ಇದು ಈ ಸಲ ಇದು ಬೋಳಾಸ್ ಅವರದ್ದು 500 ಗ್ರಾಮು ಇದು ಡೇಟ್ಸ್ ತಗೊಂಡು ಬಂದ್ವಿ.
ಮತ್ತೆ second one, last one is special, all children's like. ಇದೊಂದಾಯ್ತಲ್ಲ,
ಬೇಗ ಹೇಳ, ಬಂದೇ ಸುಸ್ತಾಗಿದೆ, ತಲೆ ತಿಂತ ಇದ್ದಲ್ಲ.
ಇನ್ನೊಂದಿದೆ, ಅದು ಸ್ಟೂಡೆಂಟ್ಸಿಗೆ ತುಂಬಾನೇ ಇಷ್ಟ ಆದದ್ದು.
ಹೌದು, ಸ್ಟೂಡೆಂಟಿಗೆ ಮಕ್ಕಳಿಗ
ಮಕ್ಕಳಿಗೆ, ಸ್ಟೂಡೆಂಟಿಗೆ ಅಂತಾನೆ.
ಹಾಂ ಎಲ್ರಿಗೂ ಇಷ್ಟ ಆಗುತ್ತೆ, ನಿಂಗೊಬ್ಳಿಗೆ.
ಕೇಕ್
ಹಾಗೆ ಇವತ್ತು ನೀನು ಫಸ್ಟ್ ಟೈಮ್ ಬರ್ಗರ್ ತಿಂದಿಯಲ್ಲ, ನಿನ್ನ ಒಪಿನಿಯನ್ ಹೇಳು.
ಫಸ್ಟ್ ಟೈಮ್ ಬರ್ಗರ್ ತಿಂದಿದ್ದು, ಫಸ್ಟ್ ಟೈಮ್ ಇದು ವಿಡಿಯೋ ಗೇಮ್ಸ್ ಎಲ್ಲ ಆಟಾಡಿದ್ದು.
ಫಸ್ಟ್ ಟೈಮ್ ಯಾವತ್ತಿಂದ ಹೇಳೋದಾಯ್ತಾ, ಬರ್ಗರ್ ತಿನ್ಬೇಕು ಬರ್ಗರ್ ತಿನ್ಬೇಕು, ಮಮ್ಮಿ ನೀನು ಬರ್ಗರ್ ಕೊಡ್ಸಲ್ಲ ಹಾಗೆ ಹೀಗೆ ಅಂತ ಹೇಳಿ.
ತಿನ್ಲಿಲ್ಲ ಎಂತ ಇಲ್ಲ, ಸುಮ್ಮನೆ ತಗೊಂಡಿದ್ದೆ. ಅರ್ಧ ಅರ್ಧ ತಿಂದಿದ್ದಷ್ಟೇ, ಆಮೇಲೆ ತಿಂದೇ ಇಲ್ಲ. ಇನ್ನೊಂದ್ಸಲಿ ಬರ್ಗರ್ ಬೇಕಾ ಅಂತ ಕೇಳಿದ್ರೆ ಬೇಡ ಅಂತೆ. ನಾನೇನು ಅವಳಿಗೆ ಅನ್ಹೆಲ್ದಿ ಫುಡ್ಡನ್ನ ರೆಕಮೆಂಡ್ ಮಾಡಲ್ಲ ಅವಳಿಗೆ ತಿನ್ನು ಅಂತ ಹೇಳಿ. ಬಟ್ ಏನಂದ್ರೆ ಅವಳು ಒಂದ್ಸಲ ಒಂದು ಆಸೆ ಇತ್ತು ಅವಳಿಗೆ ತಿನ್ಬೇಕಂತ, ಇವತ್ತು ತಿನ್ಸಿದೆ. ಹಾಗೆ ಇನ್ನೂ ಅವಳು ತಿನ್ನಲ್ಲ ಅಂತೆ, ಯಾಕಂದ್ರೆ ಅವಳಿಗೆ ಅದೆಲ್ಲ ಇಷ್ಟ ಆಗಲ್ಲ ನಂಗೆ ಗೊತ್ತು. ಆದ್ರೆ ಅವಳು ಒಂದ್ಸಲ ಟೇಸ್ಟ್ ಮಾಡ್ಬೇಕಂತಾನೆ ಕೊಡ್ಸಿದ್ದು. ಚಿಕನ್ ಬರ್ಗರ್ ತಗೊಂಡ್ವಿ ನಾವು, ಪ್ರಾಗ್ಯ ಒಂದು ನಾನೊಂದು ತಗೊಂಡ್ವಿ. ಅದಕ್ಕೆ ಒಂದ್ಸಲಿ ಅವಳು ಟೇಸ್ಟ್ ಮಾಡ್ಲಿ ಅಂತ ಇವತ್ತು ಕೊಡ್ಸಿದ್ದು. ಹೇಗನ್ನಿಸ್ತು? ಮುಖದ ಮೇಲೆ ಹೊಡೆದಂಗಾಯ್ತು ತಿಂದು?
ತಿಂದು ನನಗೆ ವೆಜ್ ತಗೋದಿತ್ತು, ನಾನ್ ವೆಜ್ ಬೇಕಾಗಿರ್ಲಿಲ್ಲ.
ಹಾ.
ನಾನ್ ವೆಜ್ ಅದು ಚಿಕನ್ ಇದು ವೈಟ್ ಸಾಸ್ ಬರ್ತದ, ಅದು ಆಗಲ್ಲ,
ಇಷ್ಟ ಆಗಲ್ಲ ಯಾವ ಥರ ಎಲ್ಲ ನಿಂಗೆ ಇಷ್ಟ ಆಗಲ್ಲ.
ನನಗೆ. ಅತ್ತ ಬರ್ಗರ್ ಇಷ್ಟ ಇಲ್ಲ, ಒಂದಿನ ಟೇಸ್ಟ್ ಮಾಡೋಣ ಅಂತ ಹೋದೆ.
ಇನ್ನು ಯಾವತ್ತೂ ಬೇಡ ನಿಂಗೆ.
ಇನ್ಯಾವುದು ಬೇಡ. ಮತ್ತೆ ಅಲ್ಲಿ ಭೂತದ್ದಿದ್ದಿತ್ತು, ಹೋಗೋಣ ಅಂತ ಇದ್ದೆ, ಮತ್ತೆ ಹೋದೆ. ಅಲ್ಲಿ ಚೆನ್ನಾಗಿತ್ತು, ಭಯಂಕರ ಭೂತಗಳಿದ್ದಿತ್ತು.
ಆಟ ಆಡಿದ್ಯಾ? ಖುಷಿ ಆಯ್ತಾ ಇವತ್ತು ಫುಲ್ ಡೇ?
ಹೌದು.
ಎಂಜಾಯ್ ಮಾಡಿದ್ಯಾ?
ಮತ್ತೆ ಗೇಮ್ಸ್ ಆಟ ಆಡಿದೆ. ಒಂದು ಡಾಲ್ ಎಲ್ಲ ಇತ್ತು, ಹಿಂಗೆ ವಿಡಿಯೋ ಗೇಮ್ಸ್, ಮತ್ತೆ ಹಿಂಗೆ ಹಿಂಗೆ ಬೈಕಲ್ಲೆಲ್ಲ ಆಟ ಆಡ್ತಾರೆ. ಮತ್ತೆ ಇದು ಒಂದು ಹಾರರ್ ಭೂತದ್ದು ಹೌಸ್ ಇರ್ತದಲ್ಲ, ಅದ್ರೊಳಗೆಲ್ಲ ಹೋಯ್ ಇದು ಹಿಂಗೆ ಭೂತ ಹಿಂಗೆ ಹಂಗೆಲ್ಲ ಆಡ್ತಿತ್ತು.
ಹೌದಾ?
ಒಂದ್ ಸ್ವಲ್ಪ ಹೊತ್ತು ಹಿಂಗಿದಿತ್ತು, ಮತ್ತೆ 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 ಅದು ಹಿಂಗ್ ಬಂತು.
ಆಯ್ತಾ ಇವತ್ತು ಖುಷಿ ಆಯ್ತಾ? ಇನ್ನು ಒಂದ್ ತಿಂಗಳು ಹೊರಗಡೆ ಕರ್ಕೊಂಡು ಹೋಗಿ ಕೇಳ್ಬೇಡ ನನ್ನ ಹತ್ರ ನೀನ್, ಆಯ್ತಾ? ಒಂದು ತಿಂಗಳು ಇನ್ನು ಎಲ್ಲಿಗೂ ಹೊರಗಡೆ ಕರ್ಕೊಂಡು ಹೋಗಲ್ಲ.
ಮತ್ತೆ
ನಂಗೆ ನಿಜವಾಗ್ಲೂ ನಾವೆಲ್ಲೂ ಅಷ್ಟು ಜಾಸ್ತಿ ಹೋಗಲ್ಲಲ್ಲ. ಇವತ್ತಂತೂ ನಂಗೆ ಫುಲ್ಲು ಸುಸ್ತಾದಾಗ ಅನಿಸ್ತು. ಕೆಲವರಿಗೆ ಅಂದ್ರೆ ವಾರ ವಾರ ವೀಕ್ಲಿ ಯಾವತ್ತ ಹೊರಗಡೆ ಹೋಗ್ತಾ ಇರ್ಬೇಕಲ್ಲ, ನಮ್ಗಂತೂ ಫುಲ್ಲು ಟಯರ್ಡ್ ಆಗತ್ತಪ್ಪ. ಇನ್ನು ಒಂದ್ ಮಂತ್ ನಾನು ಪ್ರಾಗ್ಯನ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಆಯ್ತಾ ಪ್ರಜ್ಞಾ?
ಓಕೆ. ಮತ್ತೆ ಟ್ರೈನಲ್ಲಿ ಆಟ ಆಡಿದೆ. ಟ್ರೈನ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಏನಂದ್ರೆ ಟ್ರೈನ್ ಇದೆಯಲ್ಲ, ಅದು ತುಂಬಾ ನಾನು ಒಬ್ಳೇ ಇದ್ದಿದ್ದು. ಟ್ರೈನ್ ಹಿಂಗೆ ಓಡಿಸ್ತಾ ಇದ್ದೆ.
ಓಕೆ, ಈಗ ಸುಸ್ತಾಗಿದೆ, ಫುಲ್ ಸುಸ್ತಾಗಿದೆ. ಸಾಂಬಾರಿದೆ, chickengreenmasala, ಅದನ್ನು ಬಿಸಿ ಮಾಡಿ ಊಟ ಮಾಡ್ಕೊಳ್ಳೋದು. ಹಾಗೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ.
ಮತ್ತೆ ಇನ್ನೊಂದಿದೆ.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮತ್ತೆ ಮತ್ತೆ ಇನ್ನೊಂದು ಮತ್ತೆ
ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.
ಮತ್ತೆ ಓ, ನಾನೊಂದು ಹೇಳ್ಬೇಕು, ಅಲ್ಲೊಂದು ಐಸ್ ಕ್ರೀಮ್ ಇತ್ತು, ಹಿಂಗೆ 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 ಆಟ ಆಡ್ತಾರಲ್ಲ ಗೇಮ್ಸ್ ಇದು ಹಿಡ್ಕೊಳಕ್ಕೆ ಅದು.
ಅದಕ್ಕೆ ಅದು ಆಟ ಆಡ್ತೀನಿ ಅಂದ್ಲಾಯ್ತಾ. ಅದಕ್ಕೆ 150 ಅಂದ್ರೆ ನೀವು ಅದರ ಐಸ್ ಕ್ರೀಮ್ ಮಾತ್ರ ತಗೊಳ್ಳೋದಾದ್ರೆ 80 ರುಪೀಸ್ ಅಂತೆ, ಅದು ಆಟ ಆಡೋದಾದ್ರೆ 150 ರುಪೀಸ್ ಅಂತೆ. ನಾನು ಸುಮ್ಮನೆ ಹೇಳ್ದೆ ಇವಳಿಗೆ ಬೇಡ, ಸುಮ್ಮನೆ ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ಬರೋಣ, ಸಿಟಿ ಸೆಂಟರ್ ಮಾಲ್ ನಾಳೆ ಓಡೋಗಲ್ಲ, ನೆಕ್ಸ್ಟ್ ಟೈಮ್ ಬರುವ ಅಂತ ಹೇಳಿದೆ.
ಅಲ್ಲಿ ಕತೆ ಮುಗೀತು. ಮತ್ತೆ ಇದು ಸಿಕ್ಕಿತ್ತು ಕ್ವೀನ್ ಅದು, ಈ ತರದೊಂದು ಕಿರೀಟ ಇತ್ತು, ಅದು ಕಿಂಗ್ ಇದು ಬರ್ಗರ್ ಇದು ಕಿಂಗ್ ಇತ್ತಲ್ಲ, ಅದ್ರ ಕೀ ಇದು ಕಿರೀಟ ಇತ್ತು.
ಓಕೆ, ಬಾಯ್ ಮಾಡಪ್ಪು, ಸುಸ್ತಾಗಿದೆ.
ಬಾಯ್.